ಆಲಮೇಲ ಪಟ್ಟಣದ ಇಂಡಿ ರೋಡ್ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ವಿಶ್ವ ಯೋಗ ದಿನದಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಮಾತನಾಡಿದ ಸಿಂದಗಿ ಶಾಸಕರಾದ ಅಶೋಕ್ ಮನಗೂಳಿ, ಇಂದಿರಾ ಕ್ಯಾಂಟೀನ್ ಇದು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಕನಸಾಗಿತ್ತು. ಬಡವರಿಗೆ, ಹಸಿದವರಿಗೆ, ವಿದ್ಯಾರ್ಥಿಗಳಿಗೆ, ಚಾಲಕರಿಗೆ, ಭಿಕ್ಷುಕರಿಗೆ ಆಹಾರ ಸಿಗಬೇಕು ಎಂದು ಅವರ ಕನಸು ನನಸು ಮಾಡಿದ ಸಿದ್ದರಾಮಯ್ಯ ಸರ್ಕಾರ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು, ಇದರ ಜೊತೆಗೆ ಸ್ವಚ್ಛತೆ ಕಾಪಾಡಬೇಕೆಂದು ಸಾರ್ವಜನಿಕರಿಗೆ ತಿಳಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸಾದಿಕ್ ಸುಂಬುಡು ಮಾತನಾಡಿ, ಸಿಂದಗಿ ಶಾಸಕರು ಅಭಿವೃದ್ಧಿ ಹರಿಕಾರರು, ಬಿಜೆಪಿ ಸುಳ್ಳ ಸುದ್ದಿಗಳನ್ನು ಹರಿಬಿಡುತ್ತಾರೆ. ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿ ಕೆಲಸ ನೋಡಬೇಕು, ಟೀಕೆ ಟಿಪ್ಪಣಿಗಳನ್ನು ಬಿಟ್ಟು ಕೆಲಸದ ಕಡೆ ಗಮನ ಕೊಟ್ಟು ಬಿಜೆಪಿಯವರಿಗೆ ನಾನು ಈ ವೇದಿಕೆಯ ಮುಖಾಂತರ ನೇರವಾಗಿ ಹೇಳಲು ಬಯಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ವತಿಯಿಂದ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ಷಡಕ್ಷರಿ ಬ್ರಹ್ಮ ಚಂದ್ರಶೇಖರ್ ಶಿವಾಚಾರ್ಯರು ಹಿರೇಮಠ ಸಂಸ್ಥಾನ ಅಲಮೇಲ, ಅಳ್ಳುಳ್ಳಿ ಮಠದ ಶ್ರೀಶೈಲ ಸ್ವಾಮಿಗಳು, ಅಲಮೇಲ ತಾಲೂಕು ದಂಡಾಧಿಕಾರಿಗೆ ಕೆ ವಿಜಯ್ ಕುಮಾರ್, ನ್ಯಾಮಗೌಡ, ಸೌದಾಗಾರ್ ನಾಯಕ್, ಅಲಮೇಲ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಅಶೋಕ್ ಕೋಳಾರಿ, ಸದಸ್ಯರಾದ ಮಲ್ಲು ಪ್ಯಾಟಿ, ಶ್ರೀಧರ್ ನಾಕೋಡಿ, ಬಸವರಾಜ ತೆಲ್ಲೂರು, ಪ್ರಭು ಹಾಲಿಕರ್, ಚಂದ್ರಶೇಖರ್ ಹಳಿಮನಿ, ಅನೇಕ ರಾಜಕೀಯ ಮುಖಂಡರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆಲ್ಮೇಲ್ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಸಾದಿಕ್ ಸುಂಬಳವರೇ, ಆಲ್ಮೇಲ್ ತಾಲೂಕಿನ ತಹಸೀಲ್ದಾರ್ ಮತ್ತು ತಾಲೂಕಿನ ದಂಡಾಧಿಕಾರಿಯಾದ ವಿಜಯಕುಮಾರ್ ಅವರೇ, ನಗರಾಭಿವೃದ್ಧಿ ವಿದ್ಯಾರ್ಥಿಗಳಿಗೆ ಹಸಿವಿನಿಂದ ಬಳಲಬಾರದು, ಅವರಿಗೆ ಸರ್ಕಾರದ ಮೂಲಕ ಉಪಹಾರ ಅನ್ನುವಂಥ ದಿಶೆಯಲ್ಲಿ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಲಾಗಿದೆ. ಆ ಒಂದು ಇಂದಿರಾ ಕ್ಯಾಂಟೀನ್ ಇವತ್ತು ಆಲ್ಮೇಲ್ ಪಟ್ಟಣಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಇಬ್ಬರು ದಿವ್ಯ ಸಾನ್ನಿಧ್ಯ ವಹಿಸಿದಂತ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಮತ್ತು
ಪತ್ರಿಕಾ ಮಾಧ್ಯಮದವರು ನಮ್ಮ ಕಚೇರಿಗೆ ಬರಬೇಕಾದ್ರೆ ನೋಡ್ತಾ ಇದ್ದೆ, ಇಂದಿರಾ ಕ್ಯಾಂಟೀನ್ ಯಾವಾಗ ಓಪನ್ ಆಗುತ್ತೆ ಅಂತಂದೇಳಿ. ಈ ವಿಷಯ ಬಗ್ಗೆ ಸಾಹೇಬ್ರ ಹತ್ರ ಕೂಡ ಚರ್ಚೆ ಮಾಡಿದಾಗ ಮಾಡೋಣ ಮಾಡೋಣ ಅಂತಂದು ಹೇಳಿ, ಆದಷ್ಟು ಬೇಗ ಮಾಡೋಣ ಅಂತಂದೇಳಿ ಸಾಹೇಬ್ರು ಹೇಳ್ತಾ ಇದ್ದಾರೆ, MLA ಸಾಹೇಬರು. ಸೊ ಈಗ ಒಂದು ಸುದಿನ ಬಂದಿದೆ. ಇಂದ ಒಂದು ಒಳ್ಳೆ ಕಾರ್ಯಕ್ರಮನ ಮಾನ್ಯ ಶಾಸಕರ ಸಾಹೇಬರು ನಮ್ಮ ತಾಲೂಕಿಗೆ ಇನ್ನೂ ಅತಿ ಹೆಚ್ಚಾಗಿ ಹೆಚ್ಚಾಗಿ.
ಸನ್ಮಾನ್ಯ ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ರವರು, ನಾಗಠಾಣ ಶಾಸಕರಾದ ಸನ್ಮಾನ್ಯ ವಿಠಲ್ ಕಟಕದೊಂಡವರು, ನಾನು ಮೂರು ಮಂದಿ ಸೇರಿ ಒಂದು ಸಭೆ ಮಾಡಿದೆವು ಬೆಂಗಳೂರಿನಾಗ. ಏನ್ ಸಭೆ ಮಾಡಿದ್ವು ಅಂದ್ರೆ, ಯಶವಂತರಾಯಗೌಡರು ನಮ್ಗೆ ಒಂದು ಮಾತು ಹೇಳಿದ್ರು, ಅಶೋಕ, IBC canal 1999ರಾಗ ನಿರ್ಮಾಣಗೊಂಡವ, ಎಲ್ಲ ಕೆರೆಗಳು ಹಾಳಾಗಿ ಹೋಗ್ಯಾವ. ನಾನು, ನೀನು, ವಿಠಲ್ ಕಟಕದೊಂಡವರು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ನೀರಾವರಿ ಮಂತ್ರಿಗಳಿಗೆ ಭೇಟಿಯಾಗಿ ಆ ಎಲ್ಲ ಕೆರೆಗಳನ್ನು ಇವತ್ತು ಮರು ನಿರ್ಮಾಣ ಮಾಡ್ಬೇಕಂತ ಒಂದು ಅರ್ಜಿ ಕೂಡ ಮತ್ತೆ ಹೇಳಿ ಹಿರಿಯರು ಹೇಳಿದ್ರು ನನಗೆ. ಮೂರು ಮಂದಿ ಕೂಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಮನವಿ ಕೊಟ್ಟೆವು. ಅವಾಗಿಂದ ಅವಾಗ ಅದ್ರ ಮ್ಯಾಲ ಬರ್ದ್ಬಿಟ್ರು, ನೀವು DPR prepare ಮಾಡ್ರಿ, ಇದು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಯೋಜನೆ ನಾವು ಕೈಗೊಳ್ತೀವಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ನಿರ್ಣಯ ಮಾಡಿದ್ರು. ಈಗ ಅದು karnataka ರಾಜ್ಯ ಸರ್ಕಾರದಲ್ಲಿ ನಿರ್ಣಯ ಆದ್ಮೇಲೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಪಡೆಯುವಂತದ್ದು ಒಂದು ವಾಡಿಕೆ. ಕೇಂದ್ರ ಸರ್ಕಾರದ ಒಪ್ಪಿಗೆ ಹೋಗ್ಯದ. ಒಪ್ಪಿಗೆ ಹೋದ್ಮೇಲೆ ನಿನ್ನೆ ಅದು DPR ಮಾಡ್ಲಿಕ್ಕೆ 2666 ಕೋಟಿ ರೂಪಾಯಿ DPR ಮಾಡ್ಲಿಕ್ಕೆ ಇವತ್ತು ಅನುಮೋದನೆ ಕೊಟ್ಟಾರ. ಬಿಜೆಪಿ ಅವ್ರು ಹೇಳ್ತಾರ, ನಾನೇ ಇವತ್ತು ಅದು 2660 ಕೋಟಿ ರೂಪಾಯಿ ಮಂಜೂರು ಮಾಡ್ತೀನಿ ಅಂತ ಫೇಸ್ಬುಕ್ನಾಗ ಬಿಟ್ಟೇ ಬಿಡ್ಲತ್ತಾರ. ನಾ ಈ ವೇದಿಕೆ ಮುಖಾಂತರ ಬಿಜೆಪಿ ನಾಯಕರಿಗೆ, ಬಿಜೆಪಿ ಜನಪ್ರತಿನಿಧಿಗಳಿಗೆ ಒಂದು ಪ್ರಶ್ನೆ ಕೇಳಕ್ ಬಯಸ್ತಾ ಇದ್ದೀನಿ. ನೀವು ಪ್ರಧಾನಿ ಮಂತ್ರಿಗಳಿಗಾಗಲಿ, ಕೇಂದ್ರದ ನೀರಾವರಿ ಸಚಿವರಿಗಾಗಲಿ ಒಂದು ಪತ್ರ ಕೊಟ್ಟಿದ್ದು ಪ್ರದರ್ಶನ ಮಾಡಬೇಕು. ಎನ್ ಸಿ ಮನಗೂಳಿ ಗುರುತಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಏನು 2023ರ ಚುನಾವಣೆಯಲ್ಲಿ ಈ ಭಾಗದ ಮಹಾಜನತೆಯ ಆಶೀರ್ವಾದ, ಈ ಭಾಗದ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರ ದುಡಿಮೆ, ಪ್ರಯತ್ನ, ಅವರ ಶ್ರಮದ ಫಲವಾಗಿ ಇವತ್ತು ನಾ ಏನು ಈ ಭಾಗದ ಶಾಸಕನಾಗಿ ಆಯ್ಕೆ ಆಗಿನಿ. ಬರೇ ಆಲ್ಮೇಲ್ ಪಟ್ಟಣ ಒಂದೇ ಅಲ್ಲ, ಈ ಭಾಗದಲ್ಲಿ ಬರುವಂತ 44 ಹಳ್ಳಿಗಳನ್ನು ಇವತ್ತು ಅತ್ಯಂತ ಮಾದರಿ ಪಟ್ಟಣಗಳನ್ನಾಗಿ, ಮಾದರಿ ಹಳ್ಳಿಗಳನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾ ಮಾಡ್ತಾ ಇದ್ದೀನಿ.